ಸಿಟಿಜನ್ ಫಾರ್ ಸೋಷಿಯಲ್ ಜಸ್ಟಿಸು ಇವತ್ತು ಕಾರ್ಯಕ್ರಮದ ಆಯೋಜನೆ ಮಾಡಿದೆ. ಸಂವಿಧಾನಕ್ಕಾದಂಥ ತಿದ್ದುಪಡಿಗಳು, ಯಾರ್ಯಾರು ಯಾವ್ಯಾವ ಕಾರಣಕ್ಕೆ ತಿದ್ದುಪಡಿ ಮಾಡಿದ್ದಾರೆ ಅನ್ನುವಂಥದ್ದರ ಸತ್ಯದ ಅನಾವರಣ ಮಾಡುವಂಥ ಒಂದು ಕಾರ್ಯಕ್ರಮ. ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ಯಾರು, ಅಪಮಾನ ಮಾಡಿದ್ಯಾರು ಅನ್ನುವ ವಾಸ್ತವಿಕ ಸತ್ಯದ ದರ್ಶನ ಮಾಡಿಸೋದಕ್ಕೆ ಸಂವಿಧಾನವನ್ನು ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಇವತ್ತು ದುರುಪಯೋಗ ಪಡಿಸ್ಕೊಂಡವರೇ ಕೈನಲ್ಲಿ ಸಂವಿಧಾನದ ಪ್ರತಿ ಹಿಡ್ಕೊಂಡು ಓಡಾಡ್ತವ್ರೆ. ಓದಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಅವ್ರ ಪಕ್ಷ ಅವ್ರ ಆಡಳಿತದ ಕಾಲದಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಂತೂ ವಾಸ್ತವಿಕ ಸತ್ಯ. ಆ ಸತ್ಯ ಸಂಗತಿಯನ್ನು ಅಂಕಿಅಂಶಗಳ ಮೂಲಕ ನಾವು ಜನರ ಮುಂದಿಡುವಂಥ ಕೆಲಸವನ್ನು ಮಾಡ್ತೀವಿ.
ಈಗ ಮೊನ್ನೆ ಮೊನ್ನೆ ಬೆಳಗಾವಿಯಲ್ಲಿ ಗಾಂಧಿ, ಅಂಬೇಡ್ಕರ್, ಕಾಂಗ್ರೆಸ್.
ಗಾಂಧಿ ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದರು. ಗಾಂಧಿ ಹೆಸರಿಟ್ಕೊಂಡು ಜನರಿಗೆ ಮೋಸ ಮಾಡಿ, ಭ್ರಷ್ಟಾಚಾರ ನಡೆಸಿ, ಮತ್ತು ವಂಶ ಪಾರಂಪರ್ಯದ ರಾಜಕಾರಣದ ವಿಷಬೀಜವನ್ನು ಬಿತ್ತಿ ಪ್ರಜಾಪ್ರಭುತ್ವಕ್ಕೆ ಒಂದು ಕಳಂಕ ತರುವ ರೀತಿಯಲ್ಲಿ ಕಾಂಗ್ರೆಸ್ಸು ರಾಜಕಾರಣವನ್ನು ಅಪಮೌಲ್ಯಗೊಳಿಸುವಂಥ ಕೆಲಸ ಮಾಡ್ತು. ಗಾಂಧಿ ಹೆಸರು ಹೇಳಿದ್ರೆ ಸಾಕು, ಗಾಂಧಿ ವಿಚಾರಧಾರೆಯೂ ಇರಬೇಕು. ಹಾಗೆಯೇ ಜೈ ಭೀಮ್ ಅಂತ ಹೇಳಿದ್ರು. ಭೀಮರಾವ್ ಅಂಬೇಡ್ಕರ್ ಅವರಿಗೆ ಬದುಕಿದ್ದಾಗ ಸೋಲಿಸಿದ್ಯಾರು? ಸತ್ತಾಗ 6 ಅಡಿ 3 ಅಡಿ ಜಾಗನೂ ದೆಹಲಿಲಿ ಕೊಡದೆ ಅಪಮಾನ ಮಾಡಿದ್ಯಾರು? ಅವರಿಗವರೇ ಭಾರತ ರತ್ನ ಕೊಟ್ಕೊಂಡ್ರು. ಆದರೆ ಡಾಕ್ಟರ್ BR Ambedkar ಅವರು ನೆನಪೇ ಆಗಲಿಲ್ಲ ಅವರಿಗೆ. ನೆಹರೂರವರು ತನಗೆ ತಾನೇ, ಇಂದಿರಾ ಗಾಂಧಿಯವರು ತನಗೆ ತಾನೇ ಭಾರತ ರತ್ನ ಕೊಟ್ಕೊಂಡ್ರು. ಆದರೆ ನಮ್ಮ ಭೀಮರಾವ್ ಅಂಬೇಡ್ಕರ್ರು ಅವ್ರನ್ನ ಅವ್ರಿಗೆ ನೆನಪೇ ಆಗಲಿಲ್ಲ. ಹಾಗಾಗಿ ಈಗ ಯಾವ ಉದ್ದೇಶಕ್ಕೆ ಹೇಳ್ತಾ ಇದ್ದಾರೆ ಅದನ್ನು ಜನ ಅರ್ಥ ಮಾಡ್ಕೊಳ್ಬೇಕು. ಆ ಸತ್ಯದ ಅನಾವರಣ ಮಾಡೋದಕ್ಕೇ ನಾವಿಲ್ಲಿಗೆ ಬಂದಿದ್ದೇವೆ.